ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸ್ಪೈಸಿಯಾಗಿ ಒಂದು ಕ್ಯಾಪ್ಸಿಕಮ್ ರೈಸ್ ಮಾಡುವ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು, ಸಣ್ಮೆಣಸು, ಬೆಳ್ಳುಳ್ಳಿ, ಚಕ್ಕೆ ಮತ್ತು ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇದ್ದದ್ದು, ಜಾಸ್ತಿ ಬೇಕಾದ್ರೂ ಮಾಡ್ಕೊಳ್ಳಕ್ಕು. ಕ್ಯಾಪ್ಸಿಕಮ್ಮು, 2 ಈರುಳ್ಳಿ, ಇದಿಷ್ಟು ಪೇಸ್ಟ್ ಮಾಡುವ ಈಗ. ಚಕ್ಕೆ, ಚೂರು ಶುಂಠಿ, ಚೂರೇ ಚೂರು ನೀರು ಹಾಕಿ ನೈಸ್ ಪೇಸ್ಟ್ ಮಾಡಿದ್ರ. ಈಗ ಒಗ್ಗರಣೆಗೆ ಫಸ್ಟ್ ಉದ್ದಿನ ಬೇಳೆ ಹಾಕೊಳ್ಳೋ, ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಸಾಸಿವೆ, ಅರಿಶಿನ ಏನು ಬೇಡ, ಸಿಂಪಲ್ ಆಗಿ ತುಂಬ ರುಚಿ ಆಗ್ತು. ಈರುಳ್ಳಿ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೆ. ಸರಿ ಫ್ರೈ ಆಗಲಿ ಇದು. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬತ್ತ ಎಂತ ಮಾಡ್ಕೊಡೋ ಹೇಳಿ ಯೋಚನೆ ಆಗ್ತು. ಆವಾಗ ಇದೊಂದ್ಸಲ ಟ್ರೈ ಮಾಡ್ಲಕ್ಕು. ದಿನ ದೋಸೆ ಎಲ್ಲ ತಿಂದು ಬೇಜಾರಾಗಿತ್ತು ಮಕ್ಕಳಿಗೆ. ಇದು ರುಬ್ಬಿದ ಮಸಾಲೆ. ಪೇಸ್ಟ್ ಮಾಡಿದ ಮಸಾಲೆ ಅಷ್ಟು ಹಾಕುವ ಈಗ. ಇದ್ರ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ, ಸ್ವಲ್ಪ ಫ್ರೈ ಆಗೋದು. ಚೂರು ಇದಕ್ಕೆ ಉಪ್ಪು ಹಾಕ್ತಾ ಇದ್ದೆ.
ನಾನು ಆಗಲೇ ಅನ್ನ ರೆಡಿ ಮಾಡಿಟ್ಟಿದ್ದೆ. ಸ್ವಲ್ಪ ಗೋಡಂಬಿ ಹಾಕ್ತಾ ಇದ್ದೆ. ಕಡಿಮೆ ಫ್ಲೇಮ್ನಲ್ಲಿ ಇರಲಿ, ಹೈ ಇದ್ರೆ ಸ್ವಲ್ಪ ಸೀದೋದಂಗ ಆಗ್ತು. ಈಗ ಆಫ್ ಮಾಡಿ ಅನ್ನ ಹಾಕ್ತೆ. ಲಿಂಬು, ಈಗ ಮತ್ತೊಂಚೂರು ಉಪ್ಪು ಹಾಕವು. ಸ್ವಲ್ಪನೇ ಹಾಕಿದ್ದೆ ಆವಾಗ. ತುಂಬ ಚಂದ ಬಂತು, ಗ್ರೀನ್ ಗ್ರೀನ್ ಆಗಿ. ಕ್ಯಾಪ್ಸಿಕಮ್ ರೈಸ್ ready. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.